50ನೆಯ ಪ್ರಶ್ನೆಯನ್ನ ಗಮನಿಸಿ. ಮುಖದ ಮೇಲೆ 1ರಿಂದ 6 ಸಂಖ್ಯೆಗಳಿರುವ ಒಂದು ದಾಳವನ್ನ ಒಂದು ಬಾರಿ ಉರುಳಿಸಲಾಗಿದೆ. ಮೇಲಿನ ಮುಖದಲ್ಲಿ ಅವಿಭಾಜ್ಯ ಸಂಖ್ಯೆ ಅಥವಾ 5ರ ಅಪವರ್ತ್ಯ ಬರುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ದಾಳದಲ್ಲಿ ದಾಳವನ್ನ ಉರುಳಿಸಿದಾಗ ಬರುವ ಒಟ್ಟು ಫಲಿತಾಂಶಗಳು ಎಷ್ಟಾಗತ್ತೆ? 6. ಸೊ ಹಾಗಾಗಿ ಎನ್ ಆಫ್ ಎಸ್ ಏನಾಗತ್ತೆ? 6. ಓಕೆ, ಸೊ ಇಲ್ಲಿ ಅವಿಭಾಜ್ಯ ಸಂಖ್ಯೆ ಅಥವಾ 5ರ ಅಪವರ್ತ್ಯ ಬರುವುದು. ಸೊ ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಯಾವ್ದಾಗತ್ತೆ? 1ರಿಂದ 6ರ ಒಳಗಿನ ಅವಿಭಾಜ್ಯ ಸಂಖ್ಯೆಗಳು. 1, 2, 3, 5. ಓಕೆ, ಸೊ ಅಥವಾ 5ರ ಅಪವರ್ತ್ಯ, 5ರ ಅಪವರ್ತ್ಯ ಯಾವ್ದು ಹೇಳಿ? 5ರ ಅಪವರ್ತ್ಯ 5 ಅಲ್ವಾ? ಈಗ ಎರಡು ಷರತ್ತುಗಳನ್ನ ಒಳಗೊಂಡಿರುವ ಫಲಿತಾಂಶವನ್ನ ಹೇಳ್ಬೇಕು. ಸೊ ಈ ಸಂಖ್ಯೆ ಅವಿಭಾಜ್ಯ ಸಂಖ್ಯೆಗಳಾಗಿರ್ಬೇಕು ಮತ್ತು 1ರಿಂದ 5ರ ಒಳಗಿನ, 1ರಿಂದ 6ರ ಒಳಗಿನ ಅಪವರ್ತ್ಯ ಮತ್ತು ಅವಿಭಾಜ್ಯ ಸಂಖ್ಯೆ. ಸೊ ಹಾಗಾಗಿ ಇಲ್ಲಿ ಈ ಎರಡು ಷರತ್ತುಗಳನ್ನು ಒಳಗೊಂಡಿರುವ ಫಲಿತಾಂಶ ಯಾವ್ದಾಗತ್ತೆ? ಈ 2, 3, 5 ಆಗತ್ತೆ. ಸೊ ಹಾಗಾಗಿ ಇಲ್ಲಿ N of E is equal to ಏನಾಗತ್ತೆ? 3 ಬರುತ್ತೆ. ಸೊ ಇಲ್ಲಿ ಸಂಭವನೀಯತೆಯನ್ನು ಲೆಕ್ಕಾಚಾರ ಹಾಕಿದಾಗ P of E is equal to N of E divided by N of S. So 3 divided by 6 is equal to 3 ಒಂದ್ಲೆ 3 ಎರಡ್ಲೆ is equal to 1/2. ಹಾಗಾಗಿ ಪಿ ಆಫ್ ಇ ಏನ್ ಬರುತ್ತೆ ಹೇಳಿ? 1/2. ಅವಿಭಾಜ್ಯ ಸಂಖ್ಯೆ ಅಥವಾ 5ರ ಅಪವರ್ತ್ಯ ಬರುವ ಸಂಭವನೀಯತೆ 1/2 ಆಗುತ್ತೆ.